ಬರ್ತಕ್ಕಂಥ ಅನುದಾನವನ್ನು ತಗೊಂಡು ಬೇರೆದಕ್ಕೆ ಗ್ಯಾರಂಟಿಗಳಿಗೆ ಬಳಸ್ಕೊಂಡು ತಾರತಮ್ಯವನ್ನು ಮಾಡ್ತಾ ಇರೋದ್ರ ವಿರುದ್ಧ ನಮ್ಮ BJP ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ.
ಕಾಂಗ್ರೆಸ್ ಯಾವಾಗ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅವ್ರು ಬಂದ್ರು ಅವತ್ತಿಂದನೂ ಕೂಡ ಅನ್ಯಾಯನೇ ಮಾಡಿರ್ತಕ್ಕಂಥದ್ದು. ಹನ್ನೊಂದು ಸಾವಿರಕ್ಕಿಂತ ಹೆಚ್ಚು ಕೋಟಿ ಹಣವನ್ನ ಏನು ದಲಿತರಿಗೋಸ್ಕರ ಮತ್ತು ಹಿಂದುಳಿದ ವರ್ಗದವ್ರಿಗೋಸ್ಕರ ಇಟ್ಟಿದ್ರು, ಅದನ್ನು ಕೂಡ ಡೈವರ್ಟ್ ಮಾಡಿ ಬೇರೆ ಬೇರೆ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಬಹಳ ಅನ್ಯಾಯ. ಇದನ್ನ ಸರಿಪಡಿಸ್ಬೇಕು, ಇದನ್ನ ಮತ್ತೊಮ್ಮೆ ಅವರಿಗೆ ಅದೇ ಇಲಾಖೆಗಳಿಗೆ ವಾಪಸ್ ಕೊಡಬೇಕು ಅಂತ ನಾವು ಇವತ್ತು ಒಂದು ಪ್ರತಿಭಟನೆಯನ್ನ ಮಾಡಿದ್ದೀವಿ.
ಅವರು ಮಾಡಿರೋ ಆದೇಶವನ್ನು ಹಿಂಪಡೆಯೋವರೆಗೂ ನಮ್ಮ ಈ ಹೋರಾಟ ನಿರಂತರವಾಗಿ ನಡೀತಾ ಇರ್ತದೆ.
ಇವತ್ತು ಏನು ಸರ್ ಕರ್ನಾಟಕ ಸರ್ಕಾರ ಎಸ್ ಸಿ ಎಸ್ ಟಿ ಮತ್ತೆ ಪರಿಶಿಷ್ಟ ಜಾತಿಗೆ ಮೀಸಲಿರ್ತಕ್ಕಂಥ ಹಣವನ್ನು ತಗೊಂಡು ಇವತ್ತು ಇವತ್ತೇನು ಬೇರೆ ಗ್ಯಾರಂಟಿಗಳಿಗೆ ಹಂಚಿಕೆ ಮಾಡ್ತಾ ಇದೆ, ಅದ್ರ ವಿರುದ್ಧವಾಗಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ ಎಲ್ಲ ಸೇರಿ ನಮ್ಮ BJP.
ಸರ್, ಇತ್ತೀಚೆಗಷ್ಟೇ ಏನು ಹುಂಡಿ ದುಡ್ಡು ಕೂಡ ಬೇರೆ ಕಡೆ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿತ್ತು. ಅದ್ರ ಬಗ್ಗೆ ಏನು ನಮ್ಮ ಮುಜರಾಯಿ ಇಲಾಖೆಯಿಂದ ಬರೋ ದುಡ್ಡು ಕೂಡ ಬೇರೆ ಧರ್ಮಗಳಿಗೂ ಹೋರಾಟ ಮಾಡ್ತಿದ್ದಾರೆ
ಯಾವ್ದ್ರದ್ದು ಅದು ಮಾಡ್ತಾ ಇದ್ದಾರೆ. ಈಗ ಇದು ಧರ್ಮ ಜಾತಿ ಇದ್ರ ಮಧ್ಯೆ ತಾರತಮ್ಯ ತಂದು ಇವತ್ತು ಜನಗಳಲ್ಲಿ ಏನ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಾಮರಸ್ಯವನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಇವತ್ತಿನ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ದೇವಸ್ಥಾನಗಳಲ್ಲಿ ವಕ್ಫ್ ಇಲಾಖೆ ಬೇರೆ ಧರ್ಮದವ್ರಿಗೆ ಒಂದು ರೀತಿ, ನಮ್ಮ ಹಿಂದೂ ಸಮುದಾಯಕ್ಕೆ ಒಂದು ರೀತಿಯಾದಂಥ ತಾರತಮ್ಯವನ್ನು ಮಾಡ್ತಾ ಇದ್ದಾರೆ. ಅದು ಮತ್ತೆ ಈ ಒಳ ಮೀಸಲಾತಿ ಮತ್ತೆ ಇಲ್ಲಿ ಬರ್ತಕ್ಕಂಥ ಅನುದಾನವನ್ನು ತಗೊಂಡು ಬೇರೆದಕ್ಕೆ ಗ್ಯಾರಂಟಿಗಳಿಗೆ ಬಳಸ್ಕೊಂಡು ಇವತ್ತು ತಾರತಮ್ಯವನ್ನು ಮಾಡ್ತಾ ಇರೋದ್ರ ವಿರುದ್ಧ ನಮ್ಮ BJP ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ.
ಸರ್. ಮೊನ್ನೆ ಅಷ್ಟೇ ಒಂದು ನಮ್ಮ ಇವ್ರು ಯತ್ನಾಳ್ ಅವ್ರು ಹೇಳಿದ್ದಾರೆ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತಿರೋ, ನಮ್ಮ ಹುಂಡಿ ನಮ್ಮ ಹಕ್ಕು ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಹೇಳ್ತೀರಾ ಸರ್?
ಅಲ್ಲ, ನಾವು ಅದನ್ನೇ ಹೇಳ್ತಾ ಇರೋದು. ನಮ್ಮ ಈಗ ಇವರು ಜಾತಿ ತಾರತಮ್ಯ ಧರ್ಮದಲ್ಲಿ ತರ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಈ ಮೊದಲು ನಮ್ಮ BJP ಸರ್ಕಾರದಾಗೆ ಈ ತರದ ಯಾವುದೇ ರೀತಿಯ ತಾರತಮ್ಯಗಳಿರ್ಲಿಲ್ಲ. ಯಾವ ರೀತಿ ಹಿಂದೆ ಅಂಬೇಡ್ಕರ್ ಏನು ಸಂವಿಧಾನ ಮಾಡಿದರೆ ಅದ್ರ ಮುಖಾಂತರ ಯಾರ್ಯಾರಿಗೆ ಏನೇನು ತಲುಪಬೇಕಾಯ್ತು ಅದು ಸರಿಯಾದ ರೀತಿಯಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ರು. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದು ಬಂದು ಅದೇ ಅಂಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನು ಹೇಳ್ಕೊಂಡು ಇವತ್ತು ಎಲ್ಲ ಜಾತಿ ಸಮುದಾಯಗಳ ಮಧ್ಯೆ ತಾರತಮ್ಯವನ್ನು ತಂದು ಒಡಕು ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ತಪ್ಪು. ಇದನ್ನೆಲ್ಲ ನಾವೆಲ್ಲ ನಮ್ಮ BJP ಪರ ಖಂಡಿಸ್ತಾ ಇದ್ದೀವಿ.
ಇದ್ರ ಎಫೆಕ್ಟ್ ಚುನಾವಣೆಯಲ್ಲಿ ಆಗುತ್ತಾ ಸರ್?
ಹಾ, ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತೆ. ನಮ್ಮ ದೇವಸ್ಥಾನಗಳಲ್ಲಿ ಇರ್ತಕ್ಕಂಥ ಹಣವನ್ನ ಬಳಕೆ ಮಾಡಿಕೊಂಡು ಅಥವಾ ಇವತ್ತು ಅಲ್ಪಸಂಖ್ಯಾತರದ್ದು ವಕ್ಫ್ ಬೋರ್ಡು ಅಥವಾ ಬೇರೆ ಧರ್ಮಗಳಿಗೆ ಏನ್ ತಾರತಮ್ಯ ಮಾಡ್ತಾ ಇದ್ದಾರೆ ಅದು. ಮತ್ತೆ ಇವತ್ತು ಆ ತಾವು ನಾವೆಲ್ಲ ನೋಡಿದ್ವಿ, ಇವತ್ತು ಇಡೀ ದೇಶ ಆ ಅಯೋಧ್ಯೆಯನ್ನು ಐನೂರು ವರ್ಷದ ಹೋರಾಟವನ್ನ ಇಡೀ ದೇಶ ಸಂಭ್ರಮಿಸ್ತು. ಪ್ರತಿ ಹಿಂದೂಗಳ ಮನಸ್ಸಲ್ಲಿ ಮನೆ ಮನದಲ್ಲಿ ಆ ರಾಮನನ್ನ ಸ್ಥಾಪನೆ ಮಾಡಿದಂತ ಕೆಲಸ ಮೋದಿಯವರು ಮಾಡಿದ್ರು. ಆ ಒಂದು ಕಾರ್ಯಕ್ರಮಕ್ಕೂ ಸಹ ಇವರು ಕಾಂಗ್ರೆಸ್ನವರು ಅಲ್ಲಿಗೆ ಹೋಗ್ಲಿಲ್ಲ. ಅಂದ್ರೆ ಹಿಂದುತ್ವದ ಹಿಂದೂಗಳ ವಿರುದ್ಧವಾಗಿರ್ತಕ್ಕಂಥ ಪಕ್ಷ ಕಾಂಗ್ರೆಸ್. ಇದರಲ್ಲಿ ಈ ಎಂ ಪಿ ಚುನಾವಣೆಯಲ್ಲಿ ಎಲ್ಲ ಮತದಾರರು ಇದಕ್ಕೆ ತಕ್ಕ ಉತ್ತರ ನೀಡ್ತಾರೆ. ನಾನೂರು ಸೀಟ್ಗಳು BJP ಪರವಾಗಿ ದೇಶದಲ್ಲಿ ಬಾರಿ ಬರುತ್ತೆ.
ಕರ್ನಾಟಕದಲ್ಲಿ ಎಷ್ಟು ಬರ್ಬೋದು ಸರ್? ಇಪ್ಪತ್ತೈದು.
ಕರ್ನಾಟಕ ಕರ್ನಾಟಕದಲ್ಲಿ ಇಪ್ಪತ್ತೈದು ಸೀಟು ಈ ಸಲ ನಾವು BJP ಗೆದ್ದಿದ್ದೀವಿ.
ಎಸ್ ಸಿ ಎಸ್ ಟಿ ಸಮುದಾಯಗಳಿಂದಾನೇ ಇಷ್ಟು ಸೀಟ್ಗಳು ಸ್ವತಃ ಬಂದಿದೆ, ಸರ್ಕಾರ ರಚಿಸಿದ್ದಾರೆ. ಆದ್ರೆ ಇವತ್ತೆಲ್ಲೋ ಒಂದ್ ಕಡೆ ಅವ್ರಿಗೆ ಅನ್ಯಾಯ ಮಾಡ್ತಿದ್ದಾರೆ, ಹೇಳಕ್ ಬಯಸ್ತಾರೆ?
ಅಲ್ಲ, ಕಾಂಗ್ರೆಸ್ ಸರ್ಕಾರ ಇವತ್ತಲ್ಲ, ಕಾಂಗ್ರೆಸ್ ಯಾವಾಗ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅವ್ರು ಬಂದ್ರು ಅವತ್ತಿಂದನೂ ಕೂಡ ಅನ್ಯಾಯನೇ ಮಾಡಿರ್ತಕ್ಕಂಥದ್ದು. ಈ ಏನ್ ಅಂಬೇಡ್ಕರ್ ಅವ್ರ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡ್ತಾರಲ್ಲ, ಅವರು ನಮ್ಮ ಸಂವಿಧಾನದ ಪಾಠ ಹೇಳ್ತಾರಲ್ಲ, ಅವ್ರಿಗೆ ಎಲೆಕ್ಷನ್ ನಿಂತಾಗ ಅವ್ರ ವಿರುದ್ಧವಾಗಿ ಕಾಂಗ್ರೆಸ್ ಇದನ್ನ ಕ್ಯಾಂಡಿಡೇಟ್ ಹಾಕಿ ಅವ್ರನ್ನ ಸೋಲಿಸ್ತಕ್ಕಂಥವ್ರು. ಅವ್ರು ತೀರ್ಕೊಂಡಾಗ ಅವ್ರಿಗೆ ಸಮಾಧಿ ಮಾಡ್ಲಿಕ್ಕೆ ಒಂದು ಒಂದು ಮೂರಡಿ ಆರಡಿ ಜಾಗ ಕೊಡ್ಲಿಕ್ಕಾಗ್ಲಿಲ್ಲ ಅವ್ರಿಗೆ. ಈಗ ಎಲ್ಲರ ಬಗ್ಗೆ ದಲಿತರ ಬಗ್ಗೆ ಮಾತಾಡ್ತಾರೆ, ಅವ್ರಿಗೆ ಯಾವುದೇ ಒಂದು ನೈತಿಕ ಹಕ್ಕಿಲ್ಲ ಇವ್ರ ಬಗ್ಗೆ ಮಾತಾಡ್ಲಿಕ್ಕೆ. ಇವತ್ತು ಏನು ಈ ಗ್ಯಾರಂಟಿ ಯೋಜನೆಗಳನ್ನ ದೊಡ್ಡಾಗಿ ಹೇಳಿಬಿಟ್ಟು ಎಲೆಕ್ಷನ್ ಅಲ್ಲಿ ಹೇಳ್ಬಿಟ್ಟು ಬಂದ್ಬಿಟ್ರು. ಈಗ ಆ ಇನ್ನೂರು ಯೂನಿಟ್ ಕೊಡ್ಲಿಕ್ಕೂ ಕೂಡ ಇಪ್ಪತ್ತೆಂಟು ಕಂಡೀಷನ್, ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಅದರಲ್ಲಿ ನೂರು ಜನದಲ್ಲಿ ಇಪ್ಪತ್ತೈದು ಜನಕ್ಕೂ ಸರಿಯಾಗಿ ತಲುಪಕ್ಕಾಗ್ತಾ ಇಲ್ಲ. ಇವೆಲ್ಲ ಜನಕ್ಕೆ ಬೇಸತ್ತೋಗ್ಬಿಟ್ಟಿದ್ದಾರೆ. ಅವ್ರಿಗೂ ಗೊತ್ತಾಗಿದೆ ಜನಕ್ಕೆ ತಲುಪ್ತಾ ಇಲ್ಲ, ಕಷ್ಟ ಆಗಿದೆ, ಯಾಕೆಂದ್ರೆ ದುಡ್ಡು ದಿವಾಳಿ ಆಗೋಗ್ಬಿಟ್ಟಿದ್ದಾರೆ. ಈಗ ನೀವು ಹಿಂದೆಂದೂ ನೋಡ್ದಂಗೆ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ನೋಡಿ, ಅವರೇ ಬಡ್ಜೆಟ್ ನಲ್ಲಿ ಘೋಷಣೆ ಮಾಡಿರ್ತಕ್ಕಂಥದ್ದು ಬಂದು ಬರೀ ಒಂಬತ್ತು ತಿಂಗಳಾಗಿದೆ, ಅಷ್ಟರಲ್ಲೇ ಒಂದ್ ಲಕ್ಷದ ತೊಂಬತ್ತು ಸಾವಿರ ಕೋಟಿ ಸಾಲವನ್ನ ಹೆಚ್ಚಿಗೆ ಮಾಡಿದ್ದಾರೆ. ಇವೆಲ್ಲವನ್ನ ನೋಡಿದ್ರೆ ಇವ್ರು ಯಾವ ರೀತಿ ಇವರು ಎಕನಾಮಿಕ್ಸ್ ನಾವು ಬಹಳ ಪಂಡಿತರು ಅಂತ ಏನು ಹೇಳ್ಕೊಂತಾರಲ್ಲ, ಯಾವ ರೀತಿ ಮಾಡಿದ್ದಾರೆ ಅನ್ನೋದು ನಾವೇ ಅದನ್ನ ಗಮನಿಸ್ಬೋದು. ಮತ್ತೆ ಇವರು ಏನು S C S P T S P ಹಣವನ್ನ ಏನದಕ್ಕೆ ಮೀಸಲಿದ್ದಂತ ಹನ್ನೊಂದು ಸಾವಿರಕ್ಕಿಂತ ಹೆಚ್ಚು ಕೋಟಿ ಹಣವನ್ನ ಏನು ದಲಿತರಿಗೋಸ್ಕರ ಮತ್ತು ಹಿಂದುಳಿದ ವರ್ಗದವ್ರಿಗೋಸ್ಕರ ಇಟ್ಟಿದ್ರು, ಅದನ್ನು ಕೂಡ ಡೈವರ್ಟ್ ಮಾಡಿ ಬೇರೆ ಬೇರೆ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಬಹಳ ಅನ್ಯಾಯ. ಇದನ್ನ ಸರಿಪಡಿಸ್ಬೇಕು, ಇದನ್ನ ಮತ್ತೊಮ್ಮೆ ಅವ್ರಿಗೆ ಅದೇ ಇಲಾಖೆಗಳಿಗೆ ವಾಪಸ್ ಕೊಡಬೇಕು ಅಂತ ನಾವು ಇವತ್ತು ಒಂದು ಪ್ರತಿಭಟನೆಯನ್ನ ಮಾಡಿದೀವಿ, ಸಾಂಕೇತಿಕವಾಗಿ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಇದು ಸರಿ ಹೋಗ್ಲಿಲ್ಲ ಅಂತಂದ್ರೆ ಉಗ್ರವಾದಂತ ಹೋರಾಟ ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರು ಸೂಚನೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಮಾಡ್ತೀವಿ.
ಓಕೆ, ಒಟ್ಟಾರೆಯಾಗಿ ಇನ್ನು ಏನ್ ಲೋಕಸಭಾ ಚುನಾವಣೆಗೆ ಇದರೊಂದು ಎಫೆಕ್ಟ್ ಬೀಳುತ್ತಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಲೋಕಸಭಾ ಚುನಾವಣೆಯಲ್ಲಂತೂ ಸೋತ್ರು ಬಿಡಿ ಅವರು, ಹಂಡ್ರೆಡ್ ಪರ್ಸೆಂಟ್, ಅದರಲ್ಲಿ ಎರಡು ಮಾತೇ ಇಲ್ಲ. ಅವ್ರಿಗಾಗ್ಲೇ ಗೊತ್ತಾಗ್ಬಿಟ್ಟಿದೆ ಸೋಲ್ತೀವಿ ಅಂತೇಳಿ. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ದುಡ್ಡಾದ್ರೂ ಸಂಪಾದನೆ ಮಾಡ್ಕೊಂಬಿಡೋಣ ಅಂತೇಳಿ ಈ ರೀತಿ ಮಾಡಿದ್ದಾರೆ. ಯಾಕೆಂದ್ರೆ ಬೇರೆ ಬೇರೆ ಯೋಜನೆಗಳಿಗೆ ಹೋದ್ರೆ ಅದ್ರಲ್ಲಿ ಕಮಿಷನ್ ಹೊಡಿಬೋದು, ಬೇರೆ ರಸ್ತೆಗಳಿಗೋ ಇನ್ನೊಂದಕ್ಕೋ ಕೊಟ್ರೆ ಕಮಿಷನ್ ಹೊಡಿಬೋದಲ್ಲ, ಆ ಕಮಿಷನ್ ಹೊಡಿಯೋದಕ್ಕೋಸ್ಕರ ಈ ತರ ಮಾಡಿದ್ದಾರೆ. ಇವೆಲ್ಲ ಜನ ಗಮನಿಸ್ತಾ ಇದ್ದಾರೆ. ಬಿ ಬಿ ಎಂ ಪಿನಲ್ಲೂ ಕೂಡ ನೀರಿಲ್ಲ, ಕರೆಂಟ್ ಇಲ್ಲ, ಪ್ರಾಬ್ಲಮ್ ಇದೆ. ಜನಕ್ಕೆ ತೆರಿಗೆಯನ್ನ ಜಾಸ್ತಿ ಮಾಡ್ತಿರ್ತಕ್ಕಂಥದ್ದು ನಾವು ನೋಡ್ತಾ ಇದೀವಿ. ಯಾರು ಪ್ರಾಪರ್ಟಿ ಟ್ಯಾಕ್ಸ್ ಯಾರು ಕಟ್ತಾ ಇದ್ರು ಅವ್ರ ಮೇಲೆ ಹೊರೆಯನ್ನ ಜಾಸ್ತಿ ಆಗ್ತಾ ಇದ್ದಾರೆ. ಯಾರು ಟ್ಯಾಕ್ಸ್ ನೆಟ್ ಇಂದ ಹೊರಗಡೆ ಇದ್ರು ಅಂತ ಪ್ರಾಪರ್ಟಿಗಳನ್ನ ಕಲೆಕ್ಟ್ ಮಾಡಿ, ಅಂತವ್ರ ಹತ್ರ ಟ್ಯಾಕ್ಸ್ ಕಲೆಕ್ಟ್ ಮಾಡ್ಲಿ, ನಾವು ಬೇಡ ಅಂತ ಹೇಳೋದಿಲ್ಲ. ಯಾರು ಕಟ್ತಾ ಇದ್ರು ಅವ್ರ ಮೇಲೆ ಹೆಚ್ಚಿಗೆ ಹೊರೆಯನ್ನ ಹಾಕ್ತಕ್ಕಂಥದ್ದು, ಪೆನಾಲ್ಟಿ ಹಾಕುವಂಥದ್ದು, ಇಂಟ್ರೆಸ್ಟ್ ಹಾಕುವಂಥದ್ದು. ಇನ್ನು ಒಂದ್ ಲಕ್ಷ ಇದ್ರೆ ಅವ್ರಿಗೆ ಹತ್ತು ಲಕ್ಷ ಪೆನಾಲ್ಟಿ ಹಾಕಿ ಅವ್ರಿಗೆ ವಸೂಲಿ ಮಾಡ್ತಕ್ಕಂಥ ಈ ಕೆಲಸ. ಮತ್ತೆ ಅದನ್ನ ಅದನ್ನು ಕೂಡ ನೋಟಿಸ್ ಯಾವ ತರ ಕೊಡ್ತಾರೆ ಅಂತಂದ್ರೆ, ನೋಟಿಸ್ ಕೊಡೋದು, ಅದರಲ್ಲಿ ಮಧ್ಯದಲ್ಲಿ ಏನಾದ್ರು ನೆಗೋಸಿಯೇಷನ್ ಮಾಡ್ಕೊಂಡು ನನಗಿಷ್ಟು ಕೊಡು ಅಂತ ಹೇಳಿ ಅಧಿಕಾರಿಗಳು ಲೂಟಿ ಮಾಡುವಂಥದ್ದು, ಇವೆಲ್ಲ ಜನಕ್ಕೆ ತೀರಾ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಯಾವತ್ತು ತೊಲಗುತ್ತೆ ಅನ್ನೋದು ಇಡೀ ಶಾಪವನ್ನ ಜನ ಹಾಕ್ತಾ ಇದ್ದಾರೆ. ನಾವು ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟು ಸೀಟ್ ಗೆಲ್ತೀವಿ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಮ್ದು ಮತ್ತೆ ಜೆ ಡಿ ಎಸ್ ಇವತ್ತು ಏನು ಒಟ್ಟಿಗೆ ಹೋಗ್ತಾ ಇದೀವಿ, ಹಂಡ್ರೆಡ್ ಪರ್ಸೆಂಟ್ ನಾವು ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟು ಸೀಟನ್ನ ಗೆಲ್ತೀವಿ. ಮುನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚು BJP ಸೀಟ್ ಗೆಲ್ಲುತ್ತೆ, ನಾನೂರಕ್ಕಿಂತ ಹೆಚ್ಚು ಎನ್ ಡಿ ಎ ಸೀಟ್ಗಳು ಬೆಲ್ಲ ಗೆಲ್ಲುತ್ತೆ ಅಂತ ನರೇಂದ್ರ ಮೋದಿ ಅವರು ಏನು ಘೋಷಣೆ ಮಾಡಿದ್ದಾರೆ. ನನ್ ಬಹುಶಃ ಅದಕ್ಕಿಂತ ಹೆಚ್ಚಿಗೆ ಬಂದ್ರು ಅದರಲ್ಲಿ ಆಶ್ಚರ್ಯ ಏನಿಲ್ಲ.
ಎಸ್ ಟಿ ಸಮುದಾಯದ ಏನು ಬಳಕೆನ ಹಣ ದುರ್ಬಳಕೆ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಹೋರಾಟ ಮಾಡ್ತೀರಾ, ಏನ್ ಹೇಳಕ್ ಬಯಸ್ತೀರಾ ಸರ್?
ಏನು ಈಗಿನ ಕಾಂಗ್ರೆಸ್ ಸರ್ಕಾರ ದಲಿತರ ಓಟು ತಗೊಂಡು ಅಹಿಂದ ಅಹಿಂದ ಓಟುಗಳೆಲ್ಲ ತಗೊಂಡು ಇವತ್ತು ಅಧಿಕಾರಕ್ಕೆ ಬಂದಿದೆ. ಆ ಸರ್ಕಾರ ಏನು ಈ ಫ್ರೀ ಸ್ಕೀಮ್ಸ್ಗೆ ಭಾಗ್ಯಗಳಿಗೋಸ್ಕರ ದಲಿತರಿಗೋಸ್ಕರ ರಿಸರ್ವ್ ಫಂಡ್ ಏನಿತ್ತು ಅದನ್ನ ದುರುಪಯೋಗ ಪಡಿಸ್ಕೊಂಡು ಈ ಉಚಿತ ಭಾಗ್ಯಗಳಿಗೋಸ್ಕರ ಅದನ್ನ ಮಾಡಿದು ಏನು ಅಂಬೇಡ್ಕರ್ ಅವರ ಸಂವಿಧಾನ ಏನಿತ್ತು ಬಡವರು S C S T ಮತ್ತೆ ಎಸ್ ಟಿ ಸಮುದಾಯದವರು ಮೇಲೆ ಬರಬೇಕು ಅನ್ನೋ ಉದ್ದೇಶದಿಂದ ಈ ರಿಸರ್ವ್ ಫಂಡ್ಗಳ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಮಾಡಿದ್ರು. ಅದನ್ನ ದುರುಪಯೋಗ ಮಾಡ್ಕೊಂಡು ಈಗಿನ ಕಾಂಗ್ರೆಸ್ ಸರ್ಕಾರ ಈ ಅನುದಾನನ ಅನ್ಯಾಯ ಮಾಡ್ತಾ ಇದೆ. ಅದರ ವಿರುದ್ಧ ನಾವು ಇವತ್ತು ಭಾರತೀಯ ಜನತಾ ಪಾರ್ಟಿ ಬೆಂಗಳೂರು ಮಹಾನಗರ ನಮ್ಮ ಜಿಲ್ಲಾಧ್ಯಕ್ಷ ಅಂತ ಸಪ್ತೇಗೌಡ ಅವರ ನೇತೃತ್ವದಲ್ಲಿ ನಾವು ಇವತ್ತು ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರಿ. ಅವರು ಮಾಡಿರೋ ಆದೇಶವನ್ನ ಹಿಂಪಡೆಯೋವರೆಗೂ ನಮ್ಮ ಈ ಹೋರಾಟ ನಿರಂತರವಾಗಿ ನಡೀತಾ ಇರ್ತದೆ.
ಸರ್, ಈ ಎಲ್ಲ ಎಫೆಕ್ಟ್ ಎಂ ಪಿ ಚುನಾವಣೆಗೆ ಬೀಳುತ್ತಾ ಸರ್?
ಖಂಡಿತವಾಗ್ಲು ಏನವರು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಎಸ್ ಟಿ ಸಮುದಾಯ, ಎಸ್ ಸಿ ಎಸ್ ಸಿ ಸಮುದಾಯದ ಮತಗಳ ಮೇಲೆನೆ ಅವ್ರು ಬಂದಿರೋಂಥದ್ದು. ಆ ಅವ್ರಿಗೆ ಅನ್ಯಾಯ ಮಾಡ್ತಾ ಇರುವಾಗ ಖಂಡಿತವಾಗ್ಲೂ ಮುಂದಿನ ಕೇಂದ್ರ ಕೇಂದ್ರ ಚುನಾವಣೆಯಲ್ಲಿ ಆ ಸಮುದಾಯದವರು ಅವ್ರ ವಿರುದ್ಧವಾಗಿ ಖಂಡಿತವಾಗ್ಲೂ ವೋಟ್ ಮಾಡಿ ನಮ್ಮ ನರೇಂದ್ರ ಮೋದಿ ಅವ್ರನ್ನ ಆಯ್ಕೆ ಮಾಡ್ತಾರೆ.
ರಾಜ್ಯದಲ್ಲಿ ಇಪ್ಪತ್ತೆಂಟು ಸೀಟಲ್ಲಿ ಎಷ್ಟು ಸೀಟ್ ಬರ್ಬೋದು ಸರ್ BJP?
ಖಂಡಿತವಾಗ್ಲೂ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಿ ಎ ವಿಜಯೇಂದ್ರ ಯಡಿಯೂರಪ್ಪ ಅವರು ಹೇಳ್ದಂಗೆ ನಾವು ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಎನ್ ಡಿ ಎ ಸರ್ಕಾರ ಗೆದ್ದೇ ಗೆಲ್ಲುತ್ತೆ. ನಾವು ಅದ್ರ ನಾವು ಎಲ್ಲ ಪ್ರಯತ್ನವನ್ನು ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ.
ಮುಂದಿನ ಪ್ರಧಾನಿ ನರೇಂದ್ರ ಮೋದಿ.
Hundred percent.
ಹಾ ಹಾ.